ಶಾಸಕರೇ 50 ಕೋಟಿ ಅನುದಾನ ಅಂತಿದಾರಲ್ಲ, ಬರೇ 5 ಕೋಟಿ ಕೊಡಲಿ ಸಾಕು. ಬ್ರಹ್ಮ ಬಂದರೂ 50 ಕೋಟಿ ಅನುದಾನ ಕೊಡಲ್ಲ ಇವರು. ರಸ್ತೆಯಲ್ಲಿ ಗುಂಡಿ ಬಿದ್ದಿರುವುದಕ್ಕೆ ಮಣ್ಣು ಹಾಕಲು ಹಣ ನೀಡಲಿ ಮೊದಲು ಎಂದು ಮಾಜಿ ಡಿಸಿಎಂ ಕೆ.ಎಸ್ ಈಶ್ವರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು 50 ಕೋಟಿ ಕೊಡುತ್ತೇವೆ ಅಂತ. ನೀವು ಏನೇ ಬಡಿದಾಡಿಕೊಳ್ಳಿ, ಯಾರೇ ಸಿಎಂ ಆಗಲಿ ನಮ್ಮ ಅಭ್ಯಂತರ ಇಲ್ಲ. ಸಾಧನಾ ಸಮಾವೇಶ ಮಾಡಿ ಹೇಳಿಕೊಳ್ಳಿ, ನಾನು ಟೀಕೆ ಮಾಡಲ್ಲ. ಎಲ್ಲ ಸರ್ಕಾರದಲ್ಲೂ ಆಡಳಿತ ಪಕ್ಷದವರಿಗೆ ಹೆಚ್ಚು ಅನುದಾನ ನೀಡಲಾಗುತ್ತೆ. ಸಮಾವೇಶದ ನೆನಪಿಗೆ ಶಾಸಕರಿಗೆ 1 ಕೋಟಿ ಬಿಡುಗಡೆ ಮಾಡಲಿ ಮೊದಲು. ರಾಜ್ಯದಲ್ಲಿರುವ ಗುಂಡಿ ಮುಚ್ಚಲು 1 ಕೋಟಿ ಕೊಡುತ್ತಿದ್ದೇವೆ ಅಂತ ಘೋಷಣೆ ಮಾಡಲಿ. ಸಾಧನಾ ಸಮಾವೇಶದ ನೆನಪಿಗಾಗಿಯಾದರೂ 1 ಕೋಟಿ ಮೊದಲು ಬಿಡುಗಡೆ ಮಾಡಲಿ ಎಂದು ಹೇಳಿದರು.
ಇನ್ನೂ ಸೂಸೈಡ್ ಮಾಡ್ಕೊಂಡಿಲ್ಲ. ಈಗ ಅನೇಕ ರೈತರು ಸಾಲ ಮಾಡಿದ್ರು ಸೂಸೈಡ್ ಮಾಡ್ಕೊತಾರೆ. ಇದೆಲ್ಲ ಇದಾರಲ್ಲ, ಶಾಸಕರು ಆಶ್ವಾಸನೆ ಕೊಟ್ಟಿದ್ದಾರಲ್ಲ, ಜನ ತಾಳ್ಮೆ ಇದ್ದಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ನಿಮ್ಗೆ ಆ ರಸ್ತೆ ಮಾಡಿಸ್ಕೊಡ್ತೀವಿ, ಈ ದೀಪ ಇಲ್ಲಿ ಹಾಕ್ಸ್ಕೊಡ್ತೀವಿ, ಇಲ್ಲ ಶೌಚಾಲಯ ಕಟ್ಸ್ತೀವಿ, ಸ್ಕೂಲ್ ರಿಪೇರಿ ಮಾಡ್ತೀವಿ, ಸಮುದಾಯ ಭವನ ಮಾಡಿಕೊಡ್ತೀವಿ ಅಂತ 100 ಹೇಳಿ ಬಂದಿರ್ತಾರಲ್ಲ, ಒಂದೇ ಒಂದು ರೂಪಾಯಿ ಬರಲಿಲ್ಲ. ಏನು ಮಾಡ್ಬೇಕು ಶಾಸಕರು?
ಎಲೆಕ್ಷನ್ ಮಾಡ್ಕೊಂಡು ಸಾಲ ಎಲ್ಲ ತೀರ್ಸಿ, ಎಲೆಕ್ಷನ್ ಮಾಡ್ಕೊಂಡು ಸಾಲನೂ ತೀರ್ಸಕ್ಕಾಗಲ್ಲ.
ಎಲೆಕ್ಷನ್ನು
ಎಲೆಕ್ಷನ್ ಮಾಡ್ಕೊಂಡು ಸಾಲ.
ಶಾಸಕರ ಹಣೆ ಬರೋದು, ನಾನು ಅದರ ಸುದ್ದಿ ಹೋಗಿಲ್ಲ. ಆದರೆ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಆದರೆ ಆಶ್ವಾಸನೆ ಕೊಟ್ಟಿದ್ರಲ್ಲ, ಒಂದೇ ಒಂದು ಆಶ್ವಾಸನೆ ಈಡೇರಕ್ಕಾಗಿಲ್ಲಲ್ಲ. ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮುದಾಯದವರು ನಮ್ಮನೆ ಬರ್ತಾ ಇದ್ದಾರೆ. ಹಣ ನೀನು ಆ ಸಂದರ್ಭದಲ್ಲಿ ಮಾಡಿದ್ರಿ, ಅಷ್ಟು ರಿಲೀಸ್ ಮಾಡಿದ್ರಿ, ಅಲ್ಲಿಗೆ ನಿಂತೋಯ್ತು, ಮುಂದೆ ದುಡ್ಡು ಬಂದಿಲ್ಲ, ಏನಾದ್ರು ಏನು ಮಾಡ್ಬೇಕು ನಾವು ಅಂತ ನಾನು ಹೇಳಿದೆ ಅವರಿಗೆ. ಇನ್ನು ಈ ಸರ್ಕಾರದಿಂದ ಬರಲ್ಲಪ್ಪ, ಮುಂದಿನ ಚುನಾವಣೆ ತನಕ ಕಾಯಿರಿ, ಈ ಸರ್ಕಾರ ಹೋಗುತ್ತೆ, ಮುಂದಿನ ಚುನಾವಣೆ ನಂತರ ಖಂಡಿತ ನಿಮ್ಮದು ಆ ಉಳಿದಿದ್ದಂಥ ಅರ್ಧಂಬರ್ಧ ನಿಂತಿರೋ ಕೆಲಸವನ್ನು ಮುಗಿಸ್ಕೊಡ್ತೀವಿ ಅನ್ನೋಂಥ ಮಾತು ನಾನೇ ಹೇಳ್ತಾ ಇದ್ದೀನಿ. ಯಾರು ವಿಶ್ವಾಸ ಇದೆ ನಿಮಗಿರ್ಬೋದಷ್ಟೇ. ಬಜೆಟ್ಟು ಕೇವಲ ಘೋಷಣೆ ಇರೋದು ಕರ್ನಾಟಕ ರಾಜ್ಯದಲ್ಲಿ. ಕೇಂದ್ರದಿಂದ ಒಂದಿಷ್ಟು ದುಡ್ಡುಗಳು ಬರ್ತಾ ಇದ್ದಾವೆ. ಆ ಜಲ್ ಜೀವನ್ ಮಿಷನ್ ಇರ್ಬೋದು, ಈ ಬೇರೆ ಬೇರೆ ರಸ್ತೆಗಳ ಬಗ್ಗೆ ಇರ್ಬೋದು. ಹಾಗಾಗಿ ಆ ಶಾಸಕರುಗಳು ಸ್ವಲ್ಪ ಉಸಿರಾಡ್ತಾ ಇದ್ದಾರೆ, ಏನೋ ಒಂದಿಷ್ಟು ಕೆಲಸ ಆಗ್ತಿದೆ ಅಂತ. ಕೇಂದ್ರ ದುಡ್ಡು ಬರಲಿಲ್ಲ ಅಂತಂದಿದ್ದರೆ ನಾನು ಹೇಳಿದ್ನಲ್ಲ, ಶಾಸಕರು ಸೂಸೈಡೇ ಮಾಡ್ಕೋಬೇಕಾಗಿತ್ತು.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.